ಕೆ ಶಿವಕುಮಾರ್ ಒಬ್ಬ ಸ್ವಾಮಿಗಳು ಮತ್ತು ಶಿವಾನಂದ ಪಾಟೀಲ್ ಒಂದು ಮಾತುಕತೆ. ಏನ್ ಮಾತುಕತೆ ಅಂದ್ರೆ, ಲಿಂಗಾಯತರು ಒಕ್ಕಲಿಗರು ಒಂದಾಗುನು, ಲೋಕಸಭಾ ಎಲೆಕ್ಷನ್ ಆದ 15 ದಿವಸನಾಗ ಸಿದ್ದರಾಮಯ್ಯ ಅವ್ರನ್ನ ನಾ ಇಳಿಸ್ತೀನಿ, ನಾನೇ ಮುಖ್ಯಮಂತ್ರಿ ಆಗ್ತೀನಿ, ನಿಮ್ಮ ಸಮಾಜ ಲಿಂಗಾಯತ ಸಮಾಜಕ್ಕೆ ಉಪಮುಖ್ಯಮಂತ್ರಿ ಮಾಡ್ತೀನಿ ಅಂತೇಳಿ ಡಿ ಕೆ ಶಿವಕುಮಾರ್ ಇವ್ರಿಗೆ ಸ್ವಾಮಿಗಳಿಗೆ ಭರವಸೆ ಕೊಟ್ಟರು. ಆ ಸ್ವಾಮಿಗಳು ನಂಗೆ ಹೇಳಿದ್ರು, ನಂಗೆ ನಾವು ಲಿಂಗಾಯತರು ಸಿದ್ದರಾಮಯ್ಯನ ಇಳಿಸಿದ್ರ ಸಲುವಾಗಿ ಇಲ್ಲ, ಸಿದ್ದರಾಮಯ್ಯ ನಾವ್ಯಾಕೆ ಇಳಿಸ್ಬೇಕು, ನಾವು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ನಾವು ಬಿಡುದಿಲ್ಲ. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬಾರ್ದಂದ್ರ ನೀವೆಲ್ಲ ಹಾಲು ಮತ್ತು ಸಮಾಜದವರು ಇವತ್ತು ಬಿಜೆಪಿಗೆ ಓಟ್ ಹಾಕ್ತೀರಿ, ಇಲ್ಲ ಅಂದ್ರೆ ನೀವೇನಾರು ಕಾಂಗ್ರೆಸ್ಗೆ ಹಾಕಿದ್ರೆ 15 ದಿವಸನ ಸಿದ್ದರಾಮಯ್ಯ ಇಳಿಸ್ತಾರೆ, ಗ್ಯಾರಂಟಿ ಇದು ಬರ್ದು ಕೊಡ್ತಾರೆ. ಇದಿಲ್ಲ, ಇದು ಕೊಡೆ ಕಂಡಾಗ ನಂದು ಒಂದು ಇರ್ಲಿ ವಾಣಿ. ಅದಕ್ಕ ಇದು ಸತ್ಯ ಹೇಳಕತ್ತಿ, ನಾನು ಸುಳ್ಳು, ನಾ ಭಾಳ ಸುಳ್ಳು ಹೇಳುದು ಭಾಳ ಕಡಿಮೆ, 0.1% 2% ಮಾತಾಡ್ತೀನಿ ನಾನು ಸುಳ್ಳು. ಯಾಕೆ ಶಿವಕುಮಾರ್ ಏನ್ ಹೇಳ್ಬೇಕ, ಲಿಂಗಾಯತರು ಒಕ್ಕಲಿಗರು ಒಂದಾಗುಂಡ್ರಿ, ಈ ಸಿದ್ದರಾಮಯ್ಯ ಸರ್ಕಾರ ಇಳಿಸೋಣ ಅಂತ ಹೇಳ್ದ. ಇವನ ಸಲುವಾಗಿ ನಾ ಯಾಕೆ ಲಿಂಗಾಯತರು ಹೋಗಿ ಅವ್ನ ಪುಡಕ ದೊಡ್ಡ ಬೇಕಪ್ಪ? ಏನ್ ಸಿದ್ದರಾಮಯ್ಯ ಇರ್ತಿರತ್ತೆ, ಕಾಂಗ್ರೆಸ್ ಕಾಂಗ್ರೆಸ್ ಅಲ್ಲ. ಅದಕ್ಕ ಸಿದ್ದರಾಮಯ್ಯನವ್ರು ಇಳಿಸುವಂತ ತಂತ್ರ ಏನ್ ನಡ್ದದ, ಕುತಂತ್ರ ಏನ್ ಕಾಂಗ್ರೆಸ್ ಮಾಡಕತ್ತಾರಲ್ಲ, ಅದಕ್ಕೆ ನೀವ್ ಏನ್ ಮಾಡ್ಬೇಕಂದ್ರೆ ಬಿಜೆಪಿ ಅವ್ರನ್ನ ಹೆಚ್ಚು ಆಚೆ ಕಳ್ಸಿದ್ರಂದ್ರ ಸಿದ್ದರಾಮಯ್ಯ ಸೀಟ್ ಗಟ್ಟಿ ಉಳಿತದ. ಸಿದ್ದರಾಮಯ್ಯ ಕುರ್ಚಿ ಯಾರು ಸಿಗುತ್ತದಂದ್ರ ಹಾಲು ಮತ್ತದ್ರ ಕಾಂಗ್ರೆಸ್ಗೆ ಹಾಕ್ರಿ. ಸಿದ್ದರಾಮಯ್ಯ ಬೇಕಾಗಿತ್ತು ಅವ್ರ ಏನೋ ಮುಂದೆ ಉಳಿಬೇಕಾಗಿತ್ತಂದ್ರ ಬಿಜೆಪಿಗೆ ಹಾಕ್ರಿ.